ನಮಸ್ಕಾರ ಕರ್ನಾಟಕ, ನಾನು ನಿಮ್ಮ Pisappa Gowda. ಇದೇನು ನೋಡಕತ್ತಿರಲ್ಲ ಆಕಳದ ಫಾರಮ್ ಅಂತೇಳಿ, ಇದೆಲ್ಲ ನೋಡತ್ತಿರಲ್ಲ. ಒಂದು ಎಕರೆ ಒಳಗೆ ಹುಲ್ಲು ಹಚ್ಚಾರ, ಒಂದು ಐದಾರು ಆಕಳ ಅದಾವ ಅಂತ ಈ ವಿಡಿಯೋದಾಗ ನಿಮ್ಗೆ ತೋರಿಸ್ಕೊಡ್ತೀನಿ. ನಮ್ಮ ಚಾನಲ್ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಬಟನ್ ಕ್ಲಿಕ್ ಮಾಡಿರಿ. ನಮ್ಮ ಜೊತೆಗೆ ಇದಾರ ಒಬ್ರು ರೈತರು ರೀ,
ನಮ್ಮ ಹೆಸರು ಗಂಗಾಧರ ಗೋಣಿ ಅಂತ.
ಗಂಗಾಧರ್. ನೀವು ಎಷ್ಟು ಅದಾವ ರೀ ಸರ್ ಆಕಳ?
ಇವಾಗ ನಾಲ್ಕು ಇದಾವೆ ಸರ್, ನಾಲ್ಕು ಆಕಳ ನಾಲ್ಕು ಕರ.
ನಾಲ್ಕು ಆಕಳ ನಾಲ್ಕು ಕರ ಅದಾವ ರೀ.
ಹಾಂ
ಯಾವ್ಯಾವ ಜಾತಿ ಅದಾವ ರೀ? ಎರಡು ಗಂಡು ಹಾಕಿದ್ರಿ.
ಹಾಂ ಸರ್, ಅದು ಮೊದಲಿಂದ ಮಾರಿದೆ ಸರ್. ಇದು ಗೀರ್ ಅಂತೇಳಿ ಸರ್.
ಗಿರ್ ಆಕಳ ಏನ್ರಿ ಇದು?
ಹಾಂ ಸರ್, ಇದು ಇಲ್ಲೇ ಬೆಳವಡಿಗೆಲಿಂದ ತೊಗೊಂಬಂದೇನೆ ಸರ್.
ಬೇವಡಿಗೆ.
ಹಾಂ, ಇದು ಒನ್ ಟೈಮ್ ಆರು ಲೀಟ್ರ್ ಹಾಲು ಕೊಡ್ತೈತೆ ಸರ್. ಅದು ಫಸ್ಟ್ ನಮ್ಮ ಶೆಡ್ಡಿಗೆ ತೊಗೊಂಬಂದಾಗ ಹನ್ನೆರಡು ಕೊಟ್ಟೈತ್ರಿ ಸರ್.
ಅದು ಫಸ್ಟ್ ಶೆಡ್ಡಿ ತಮ್ಮದಾಗ ಹನ್ನೆರಡು ಲ ಹನ್ನೆರಡು ಲೀಟ್ರ್ ಕೊಟ್ಟಿದ್ರಿ.
ಹಾಂ, ಇವಾಗ ಒಂದು ಸ್ವಲ್ಪ ಹುಲ್ಲು ಮತ್ತು ಏನು ಹಿಂಡಿ ತಿನ್ನತ್ತಿಲ್ಲ ಸರ್, ಇಳಿಬೇಕಾರ ತ್ರಾಸ ಮಾಡ್ಕೊಂಡು ಇಳ್ದಿದ್ಕೆ ಇವಾಗ ಒಂದು ಆರು ಏಳು ಹಿಂಗೆ ಕೊಡತೈತ್ರಿ ಇದು ಸರ್.
ಮತ್ತು ಇದು ಹಾಂ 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 ಆರಾಮಾದ್ರೆ ಹತ್ತರ ಮಟ್ಟ ಕೊಡ್ತೈತ್ರಿ.
ಹಾಂ, ಇದು ಸರ ಆಕಳ ಇದು ಮುಂಡ್ಗೋಡ್ಲಿಂದ ತೊಗೊಂಬಂದೇನೆ ಸರ್. ಇದು
ಮುಂಡ್ಗೋಡ್ಲಿಂದ ಇದು ಎಷ್ಟು ಕೊಡ್ತೈತ್ರಿ?
ಸರ್, ಇದು ಫಸ್ಟ್ ಸೂಲ್ ತೊಗೊಂಬಂದಿದ್ದೆ ರೀ ಸರ್ ನಾನು. ಇದಕ್ಕೆ ತರ್ಬೇಕಾದ್ರೆ ಹೋದ ಸಲ ಇದು ಫಸ್ಟ್ ಸೂಲ ಒಂಬತ್ತು ಒಂಬತ್ತು ಕೊಟ್ಟೈತ್ರಿ ಸರ್.
ಹಾಂ, ಫಸ್ಟ್ ಸೋಲ ಒಂಬತ್ತು ಒಂಬತ್ತು ಕೊಟ್ಟೈತ್ರಿ.
ಹಾಂ ಸರ್, ಇನ್ನೂ ಕಟ್ಟಿಲ್ಲ ಸರ್. ಇದು ಇಳಿದು ಒಂದು ವರ್ಷ ಆತ.
ಹಾಂ ಹಾಂ
ಆದ್ರೆ ಇವ ಇನ್ನಾದ್ರೂ ಸರ್ ಏಳು ಏಳು ಲೀಟ್ರ್ ಹಾಲು ಐತಿ ಸರ್ ಇದು.
ಇನ್ನಾದರೂ ಏಳು ಲೀಟ್ರ್ ಹಾಲು ಕೊಡ್ತೈತ್ರಿ.
ಹಾಂ, ಏಳು ಏಳು ಲೀಟ್ರ್ ಹಾಲು ಐತ್ರಿ ಸರ್.
ಹಾಂ
ಇದು ಇಲ್ಲೇ ಕಲಗಡಿಲಿಂದ ತೊಗೊಂಬಂದೇನೆ ಸರ್. ಇದು ಎಚ್ ಎಫ್, ಇದು ಎಚ್ ಎಫ್ ಸರ್.
ಹಾಂ ಹಾಂ ಹಾಂ
ಇದು ಎರಡನೇ ಸೂಲ್ ಸರ್. ಇದು ಅದ್ರ ಕರು ಐತಿ ಸರ್.
ಇದು ಅದು ನಡಕಿಂದ ಎಷ್ಟು ಸೋಲ್ ಅಂದ್ರಿ ಇದು?
ಇದು ಇದು ಇವಾಗ ಕಟ್ಸಿದ್ರೆ ಸರ್ ಎರಡನೇ ಸೂಲ್. ಇದು ಇವಾಗ ಒಂದು ಐದು ಆರು ಹಾಲು ಕೊಡ್ತಾ ಇದೆ ಸರ್.
ಇದು ಐದು ಆರು ಹಾಲು ಕೊಡ್ತೈತ್ರಿ.
ಹಾಂ ಸರ್, ಇದ ಇದ್ರ ಕರ ಸರ್ ಮೊದಲಿಂದ ಇದು.
ಈ ಆಕಳದ ಕರ ಏನ್ರಿ ಇದು?
ಹಾಂ, ಒಂದನೇ ಸೂಲಿನ ಕರ ಸರ್ ಇದು.
ಹಾಂ ಹಾಂ ಹಾಂ
ಇದು ಇವಾಗ ಇನ್ನ ಬಂದಿದೆ ಸರ್, ಇಟ್ಟಿಗೆ ಕಟ್ಟಿಸ್ಬೇಕು ಇದಕ್ಕೂ ಸರ್.
ಇದು ಯಾವ್ಯಾವ ಹಾಕ್ಯಾವ?
ಆ ಆಕಳದ ಕರ ಐತಲ್ಲ ಸರ್, ಇದು ಮತ್ತು ಇದು.
ಹಾಂ ಹಾಂ ಇದ್ರದ್ದು ಏನು ಕರ ಏನ್ರಿ ಇದು?
ಹಾಂ, ಇದು ಎರಡು ಹೆಣ್ಣು.
ಇದು ಒಂದು ಒಂದು ಆಕಳದ್ದು ಈ ಆಕಳದ್ರಿ.
ಹಾಂ, ಅದೆರಡು ಹೆಣ್ಣ ಹಾಕೈತೆ ಸರ್ ಅದ.
ಹಾಂ ಹಾಂ
ಇದ್ರ ಕರ ಐತಲ್ಲ ಸರ್, ಗಂಡ ಹಾಕಿತ್ತ, ಅದೆರಡು ಮಾರಿದೆ. ಇದ್ರ ಸರ್ ಉಳ್ವಿಗೆ ಬಿಟ್ಟಿದ್ದೆ.
ಇದ್ರದ್ದು ಉಳ್ವಿಗೆ ಬಿಟ್ರೇನ ದೇವಸ್ಥಾನಕ್ಕೆ?
ಹಾಂ ಸರ್, ಹಾಂ ದೇವಸ್ಥಾನಕ್ಕೆ ಬಿಟ್ಟಿದ್ದೆ ಸರ್.
ಹಾಂ ಹಾಂ
ಇದೈತಲ್ಲ ಸರ್, ಈ ಗಿರ್ ಸರ್, ಇದು ಕೆಲಾರಿ ಒಳಗಾಗಿದೆ ಸರ್ ಇದು.
ಇದು ಕಿಲಾರಿ ಒಳಗೆ ಐತೇನ್ರಿ ಇದು?
ಹಾಂ ಸರ್,
ಇದು ಹರಿಯಾಣದ. ಇದೇನು ಹಾಕೈತಿ?
ಇದು ಗಂಡಿದೆ ಸರ್.
ಗಂಡ ಐತೇನ್ರಿ ಇದು? ಇವಕ್ಕೆ ತಿನ್ನಾಕ ಏನೇನು ಕೊಡ್ತೀರಿ? ಯಾವ್ಯಾವ ಪಿಡಿಸು ಏನೇನು ಕೊಡ್ತೀರಿ ಅದಕ್ಕೆ?
ಸರ್, ನಾನು ನೆಪಿಯರ್ ಒಂದು ಎಕರೆ ಹುಲ್ಲ ಹಚ್ಚಿದ್ದೇನೆ ಸರ್.
ಒಂದು ಎಕರೆ ಹುಲ್ಲು ಹಚ್ಚಿರಿ.
ಹಾಂ, ನೆಪಿಯರ್ ಮತ್ತು ಮೆಕ್ಕೆಜೋಳ ಸರ್ ಮಿಕ್ಸ್ ಮಾಡಿಕೊಡ್ತೇನೆ ರೀ ಸರ್.
ಹಾಂ ಹಾಂ ಹಾಂ
ಇವಾಗ ಮತ್ತು ಬಿಳಿಜಾಳ ಮತ್ತು ಮೆಕ್ಕೆ ಇದು ಆಫ್ರಿಕನ್ ಟಾಲ್ ಸರ್ ಮಿಕ್ಸ್ ಮಾಡಿ ಹಾಕಿದ್ದೇನೆ ಸರ್ ಹೊಲದಾಗ.
ಹಾಂ ಹಾಂ ಅದ್ರದ್ದು
ಬೆಳಗ್ಗೆ ಒನ್ ಟೈಮ್ ಸರ್ ಆ ಬುಟ್ಟಿಲೆ ಮೂರು ಮೂರು ಬುಟ್ಟಿ ಹುಲ್ಲು ಕೊಡ್ತೇನೆ ಸರ್. ಅದು ಬಿಟ್ಟರೆ ಒಮ್ಮೆ ನೈಟ ಸರ್ ಹಾಲಿಂದ.
ಯಾವ ಬುಟ್ಟಿಲೆ ಕೊಡ್ತೀರಿ?
ನೋಡಿರಿ ಸರ್, ಇಲ್ಲಿದೆ ಅಲ್ಲ ಸರ್, ಇದು ಇಲ್ಲಿ ಫುಲ್ ಫುಲ್ ಆಗಿ ಒಂದು ನಲ್ವತ್ತು ಕೆ ಜಿ ಮಟ್ಟ ಕೊಡ್ತೇನೆ ಸರ್.
ಹಾಂ, ನಲ್ವತ್ತು ಕೆ ಜಿ ಮಟ.
ಹಾಂ, ಒಂದೊಂದು ಆಕಳಕ್ಕೆ ಒಂದೊಂದು ನಲ್ವತ್ತು ಕೆ ಜಿ ಕೊಡ್ತೇನೆ
ಬ ಎಷ್ಟು ಕೆ ಜಿ ಡೈಲಿ ಎಷ್ಟು ಕೆ ಜಿ ತಿಂತಾವ್ರಿ ಇವು ಅಂದಾಜು?
ಸರ್. ಎರಡು ಹಾಂ ಒಂದೊಂದು ಆಕಳ ಸರ್.
ಎರಡು ಟೈಮ್ ಕೂಡಿ ಎಂಬತ್ತು ಕಿಲೋ ತಿಂತಾವ್ರಿ ಒಂದೊಂದು ಆಕಳ.
ಹಾಂ, ಇವಕ್ಕೆ ಪೀಡ್ಸ್ ನಾನು ಸರ್ ಈ ತಿವಾನ ಅಂತ ಇಡ್ತೇನೆ ಸರ್ ಇದು.
ಶಿವಾನ ಯಾವ ರೀತಿ ಇರ್ತಾವ್ರಿ ಇವು?
ಹಾಂ, ಈ ಸರ್ ಸರ ಈ ರೀತಿ ಪೀಡ್ಸ್ ಇರ್ತದೆ ಸರ್ ಇದು.
ಹಾಂ ಹಾಂ ಹಾಂ
ಹಾಂ, ಇದು ಹಾಕ್ತಿದ್ದೆ ಸರ್. ಇದ್ರೊಳಗೆ ತಿವಾನ
ಇದ್ರೊಳಗೆ ಏನೇನು ಇರ್ತೈತೆ ಅನ್ನೋ ಗೊತ್ತಾಗೋದಿಲ್ಲ ರೀ ಇದು. ಈ ಕಾಳು
ಸರ್. ಇದು ಭಾಳ ಅಂದ್ರೆ ಗೊಂಜಾಳ ಒಂದು ಒಂದು
ಜೋಳ ನಾಲ್ಕೈದು ಥರದ ಮಿಕ್ಸ್ ಇರ್ತೈತ್ರಿ.
ಹಾಂ ಸರ್, ಇದು ರಿಸಲ್ಟ್ ಚಲೋ ಇದೆ ಸರ್ ಇದ್ರ ಹಾಲಿಂದ.
ಹಾಂ ಹಾಂ ಹಾಂ
ಇದು ಹಾಕ್ತೇನೆ ಸರ್. ಇದ್ರೊಳಗೆ ತಿವಾನ ಮಿಲ್ಕ್ ಪ್ಲಸ್
ಇವು ಕ್ಯಾನ್ ಅದಾವಲ್ರಿ, ಎಷ್ಟೆಷ್ಟು ಲೀಟ್ರ್ ನೋಡ್ರಿ ಇವು?
ಸರ್. ಇದು ಹದಿನೈದು ಸರ, ಇದು ಏಳುವರೆ ಸರ್, ಎಂಟರ ಮಟ ಹಿಡಿತೈತ್ರಿ.
ಹಾಂ ಹಾಂ
ಇವೆರಡು ತುಂಬ್ತಾವ್ರಿ ಸರ್. ಬೆಳಗ್ಗೆ ಒಂದು ಇಪ್ಪತ್ತೈದು ಲೀಟ್ರ್ ಆಗತೈತ್ರಿ.
ಒಂದು ಇಪ್ಪತ್ತೈದು ಲೀಟ್ರ್ ಆಗ್ತೈತ್ರಿ ಬೆಳಗ್ಗೆ?
ಹಾಂ, ಬೆಳಗ್ಗೆ ಇಪ್ಪತ್ತೈದು ಆಕೈತ್ರಿ, ಸಂಜೆ ಕಡೆ ಹತ್ತೊಂಬತ್ತು ಇಪ್ಪತ್ತೆರಡರ ಮಟ ಆಕೈತ್ರಿ ಸರ್.
ಹಾಂ ಹಾಂ ಹಾಂ
ಇವಾಗ ಬೆಳಗ್ಗೆ ಉಳ್ದ ಇದು ಹದಿನೆಂಟು ಲೀಟ್ರ್ ಡೈರಿಗೆ ಹಾಕ್ತೇನೆ ಸರ್, ಒಂದು ಐದು ಲೀಟ್ರ್ ಇದಕ್ಕೆ ಹಾಕ್ತೇನೆ ಸರ್, ಅಂಗಡಿಗೆ ಹಾಕ್ತೇನೆ ರೀ.
ಅಂಗಡಿಗೆ? ಹಾಂ ಹಾಂ ನೀವು ಎಷ್ಟು ನೀವು ಎಷ್ಟು ಇಟ್ಕೊಳ್ತೀರಿ ತಿನ್ನಾಕ?
ಇವಾಗ ಇದು ಇಲ್ಲೇ ನಾವು ಮನೇಲಿ ಒಂದು ಲೀಟ್ರ್ ಡೈಲಿ ಇಟ್ಕೋತೇವೆ ರೀ ಸರ್. ಮನೇಲಿ ತಿನ್ನೋರು ಯಾರಿಲ್ಲ ಅಂತೇಳಿ ಒಂದು ಲೀಟ್ರ್ ಅಷ್ಟು ಇಟ್ಕೋತೇವೆ.
ಒಂದು ಲೀಟ್ರ್ ಅಷ್ಟು ಇಟ್ಕೋತೀರಿ?
ಹಾಂ ಸರ್.
ಹಾಂ ಹಾಂ
ಹನ್ನೆರಡು ಕೊಟ್ಟೈತ್ರಿ ಸರ್ ಇದು.
ಪ್ಯಾಶ್ ಸುಲ್ಲ ಹನ್ನೆರಡು ಕೊಟ್ಟೈತ್ರಿ ಇವತ್ತು ಇದು.
ಹಾಂ, ನನ್ ನನಗೆ ಇದು ಇದು ಮೂರನೇ ಸುಲಿ ಇಳ್ದಿದ್ರಿ ಸರ್. ಈಗ ಹನ್ನೆರಡು ಕೊಟ್ಟೈತ್ರಿ.
ಹಾಂ
ಈಗ ಒಂದು ಸ್ವಲ್ಪ ಇದ್ರ ತಬ್ಯತ್ ಹದಗೆಟ್ಟಿದ್ರಿಂದ ಕಮ್ಮಿ ಕೊಡತೈತ್ರಿ, ಕೊಡ್ತೈತ್ರಿ ಸರ್.
ಹಾಂ ಹಾಂ
ಇದು ರಿಕವರಿ ಆದಾಗ ಒಂದು ಹತ್ತರ ಮಟ ಬರ್ತೈತ್ರಿ.
ಒಂದು ಸ್ವಲ್ಪ ಸೊರದಂಗೆ ಐತಲ್ಲ ಇದು ಆಕಳ?
ಹಾಂ, ಸೊರಗದಂಗೆ ಆಗೈತ್ರಿ ಸರ್. ಇಳಿಬೇಕಾರ ತ್ರಾಸ ಮಾಡ್ಕೊಂಡು ಇಳ್ದೈತ್ರಿ ಇದು.
ಇಳಿಬೇಕ್ರೆ.
ಹಾಂ ಸರ್, ನಾನು ಇದ್ದಿರ್ಕೆಲ್ಲ ನಮ್ಮ ಅಣ್ಣಗಳು ಇಳಿಸ್ಕೊಂಡಾರ, ಅದ್ರ ಸಂಬಂಧ ತ್ರಾಸ ಮಾಡಿ ಇಳ್ದಿದ್ರಿ ಸರ್.
ಹಾಂ ಹಾಂ ಇದೆಟ್ಟು ಹದಿನೆಂಟು ಕೊಡ್ತೈತಿ?
ಇದು ಇಲ್ಲ ಸರ್, ಇದು ಫಸ್ಟ್ ಹನ್ನೆರಡು ಕೊಟ್ಟೈತ್ರಿ ಸರ್. ಈಗ ಈಗ ಏಳು ಎಂಟು ಕೊಡಾದ ಎಂಟು ಕೊಡಾದಿದ್ರಿ.
ಈಗ ಎಷ್ಟು ಕೊಡ್ತೈತಿ? ಈಗ ಎಷ್ಟು? ಬೆಳಗ್ಗೆ ಎಂಟು ಕೊಡ್ತೈತೆ, ಸಂಜೆ ಕಡೆ ಏಳು ಕೊಡ್ತಿದ್ರಿ.
ಹಾಂ ಸರ್.
ಮತ್ತು ಈಗ ಎಷ್ಟು ಕೊಡ್ತಿದ್ರಿ?
ಅದ ಈ ಸರ ಐದರ್ಲಿಂದ ಆರು ಕೊಡಾತಿದ್ರಿ ಸರ್. ಕರಕ್ ಆರು ಕೊಡ್ತೈತ್ರಿ, ಕರಕ್ ಒಂದ್ ಲೀಟರ್ ಕುಡಿಸ್ತೇನ್ರಿ ಐದು ಲೆಕ್ಕ ರೀ
ಹ್ಞೂ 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 ಇದು ಹೈನುಗಾರಿಕೆ ಬಿಸ್ನೆಸ್ ಮಾಡೋರ್ಗೆ ಏನು ಹೇಳ್ತೀರಿ?
ಸರ. ಮಾಡಿದ್ರೆ ಭಾಳ ಚಲೋ ಐತ್ರಿ, ಆದ್ರ ಊರು ಕೆರಿ ದೋಸ್ತರ ಎಲ್ಲಾ ಬಿಟ್ಟಿರ್ಬೇಕ್ರಿ.
ಹಾಂ
ಒಟ್ಟ ನಾ ಎಂಜಾಯ್ ಮಾಡ್ತೇನಪ್ಪ ಇದು ಮಾಡ್ಕೊಂತ ಅನ್ನೋದು ಮಾಡಂಗಿಲ್ರಿ.
ಮ ಹಾಂ ಹಾಂ
ಒಟ್ಟ ಮನೆಯವ್ರ ಸಪೋರ್ಟ್ ಇದ್ರ ಮಾಡ್ಬೋದ್ರಿ.
ಮನೆಯವ್ರು ಯಾರಾದ್ರೂ ಮತ್ತೆ ಹಿಂದೆ ಮಾಡ್ಬೇಕಲ್ರಿ ಇದಕ್ಕೆ. ನೀವು ಎಲ್ಲರೂ ಹೋದ್ರು ಅಕಸ್ಮಾತ್ ಏನರ ಪ
ಹಾ ಹಾ ಆ ಥರ ಇದಾರ್ರಿ ನಮ್ಮ ಅಣ್ಣವ್ರು ಇದಾರ್ರಿ.
ಹಾಂ
ಅವ್ರು ಇವಾಗ ಅವರು ಕೆಲ್ಸಕ್ಕೆ ಹೋಗ್ತಿದಾರೆ, ನಾ ಒಬ್ಬ ನೋಡ್ಕೋತೇನ್ರಿ.
ಹಾಂ ಹಾಂ ಹಾಂ
ಒಟ್ಟ ಮಾಡೋರಿಗೆ ಭಾಳ ಚಲೋ ಐತ್ರಿ, ಇದ್ರಲಿಂದ ಉತ್ಪನ್ನ ಭಾಳ ಐತ್ರಿ ಸರ್.
ಎಷ್ಟು ಆದಾಯ ಐತ್ರಿ ನಿಮ್ದು? ಎಷ್ಟು ಆಗ್ತೈತ್ರಿ ಹಾಲು ಹಾಲಿಂದ
ನಮ್ದು ನೋಡ್ರಿ ಸರ್, ಈಗ ಟೋಟಲ್ ಇಪ್ಪತ್ತೆಂಟರಿಂದ ಮೂವತ್ತು ಲೀಟರ್ ಹಾಲು ಹಾಕೈತ್ರಿ ಸರ್ ನಂದು. ಅದು ಕೊಡತ್ರ ದಿವ್ಸಕ್ಕೆ ಅಂಗಡಿಗೆ ಅದು ಹಾಕುದ್ರಿ ಸರ್ ಒಂದ್ ಮೂರ್ ಸಾವಿರ ರೂಪಾಯಿ ಬೀಳ್ತೈತ್ರಿ. ಮೂರ್ ಇಲ್ಲ ಸರ್, ಎರಡ್ ಸಾವಿರ ರೂಪಾಯಿ ಬೀಳತೈತ್ರಿ.
ಡೈಲಿ? ಹಾಂ, ಎರಡು ಸಾವಿರ ರೂಪಾಯಿ ಬೀಳ್ತೈತ್ರಿ.
ಹಾಂ ಹಾಂ
ಮತ್ತು ಇದಕ್ಕೆ ಖರ್ಚು ಎಷ್ಟು ಮಾಡ್ತೀರಿ ನೀವು? ಇವು ಆಕಳ ಪ್ರತಿಯೊಂದು ಆಕಳಕ್ಕೆ ಎಷ್ಟೆಷ್ಟು ಖರ್ಚು ಆಗ್ತೈತ್ರಿ?
ನಾ ಪ್ರತಿಯೊಂದು ಆಕಳು ನಂದು ಆರು ದಿವ್ಸಕ್ಕೆ ಒಂದ್ ಚೀಲ ಹಿಂಡಿ ಸರ್ ಮುಗಿತೈತ್ರಿ.
ಆರು ಆರು ದಿವ್ಸಕ್ಕೆ ಒಂದು ಚೀಲ ಹಿಂಡಿ ಮುಗಿತೈತ್ರಿ.
ಹಾಂ, ಒಂದ್ ವಾರಕ್ಕೆ ಒಂದ್ ಚೀಲ ಮುಗಿತೈತಿ ಸರ್. ಒಂದೊಂದು ಆಕಳಕ್ಕೆ ಮೂರ್ ಮೂರ್ ಕಿಲೋ ಕೊಡ್ತೇನೆ.
ಎಷ್ಟು ಕೊಡ್ತಾರ್ತೀರಿ ಅದಕ್ಕೆ?
ಹದಿನೈದು ನೂರು ರೂಪಾಯಿ ರೀ ಸರ್.
ಹದಿನೈದು ನೂರು ರೂಪಾಯಿ. ಎಷ್ಟು ಆಗ್ತೈತ್ರಿ?
ಹಾಂ,
ಎಷ್ಟು ಆಗ್ತಾವ್ರಿ ಒಂದು ತಿಂಗಳೊಳಗೆ?
ನನ್ನ ಒಂದು ಆರು ಹಾಕಾವ್ರಿ ಸರ್.
ಆರು ಆಗ್ತಾವನ್ರಿ?
ಹಾಂ ಸರ್, ಮ್ಯಾಲಿಂದ ಎಂಟ್ನೂರು ರೂಪಾಯಿ ಉಕ್ಕುರ ಖರ್ಚು ಹಿಡ್ದ ಉಳ್ದಿದ್ ಸಾವಿರ ರೂಪಾಯಿ ಅಷ್ಟೇ ನನ್ನ ಉತ್ಪನ್ನ ಅಂತೇಳಿ ಇಟ್ಕೊಳತ್ತೀನಿ ರೀ ನಾ ಒಂದು ದಿವ್ಸದ ಪೇಮೆಂಟ್ ಅಂತ.
ಹಾಂ, ಒಟ್ಟು ಇವಕ್ಕೆ ಸಾವಿರ ರೂಪಾಯಿ ನೀವು ಖರ್ಚು ಮಾಡ್ತೀರಿ ತಿಂಗಳ ಪ್ರ
ಹಾಂ, ಇಲ್ಲ ಸರ್, ಎಂಟ್ನೂರು ಖರ್ಚು ಮಾಡಿ ಸಾವಿರ ರೂಪಾಯಿ ನಾ ಇಟ್ಕೋತೇನೆ ರೀ ಸರ್. ಒಂದು ದಿವ್ಸಕ್ಕೆ ಎಂಟ್ನೂರು ರೂಪಾಯಿ ಉಕ್ಕ ಖರ್ಚು.
ಹಾಂ ಹಾಂ ಒಟ್ಟು ಎಲ್ಲ ಕೂಡ ಇವಾಗ ಎಲ್ಲ ಸೇರಿ ಒಂದು ಎಂಟುನೂರು ರೂಪಾಯಿ ಡೈಲಿ ಇವ್ರ ಖರ್ಚು, ಆಮೇಲೆ ನಿಮ್ಗೆ ಸಾವಿರ ರೂಪಾಯಿ ಲಾಭ.
ಹಾಂ ಸರ್, ಒಂದು ವರ್ಷ ಏಳು ದಿವ್ಸದ ಕರ ಆಯ್ತು ನೋಡ್ರಿ ಸರ್.
ಹ್ಞೂ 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 ಒಂದು ವರ್ಷದ
ಒಂದು ವರ್ಷ ಮೇಲೆ ಏಳು ದಿನ ಸರ್.
ಒಂದು ವರ್ಷ ಮೇಲೆ ಏಳು ದಿನ.
ಹಾಂ ಸರ್.
ಇದು ಬಂದಿತ್ತಿರ್ಬೇಕಲ್ಲ ಈಗ ಇಳಿಯಕ್ಕೆ?
ಹಾಂ ಸರ್, ಬಂದಿತ್ರಿ ಇದು ಸರ್. ಇನ್ನ ಗರ್ಭಕೋಶ ಸಣ್ಣ ಇರೋದ್ ಸಲುವಾಗಿ ಕಟ್ಸಿಲ್ಲ ಸರ್ ನಾ ಇದಕ್ಕೆ.
ಹಾಂ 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 ಈಗ ಇನ್ನೂ ಸಣ್ಣದೈತಲ್ಲ, ಇನ್ನೂ ಒಂದು ವರ್ಷ ಆಗಿಲ್ಲ.
ಕಟ್ಟಿಸ್ತೀನಿ. ಹಾಂ ಸರ್.
ಒಂದು ವರ್ಷ ಆರು ತಿಂಗಳು ಆದ್ಮೇಲೆ ಕಟ್ಟಿಸ್ತಾರಂತ ಒಬ್ರು ಡಾಕ್ಟರ್ ಹೇಳಿದಾರೆ ನಮ್ಗೆ ಹಿಂಗೆ.
ಹಾಂ ಹೌದು ಸರ್, ಅದ್ರ ಸಲುವಾಗಿ ನಾನು ಕಟ್ಸಿಲ್ಲ ಸರ್. ಇದು ಎರಡು ಸಲ ಹೀಟಿಗೆ ಬಂದಿತ್ತು ಸರ್.
ಹಾಂ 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 ಡೈಲಿ ಎಷ್ಟು ಬಿಟ್ಟು ಹೋಗಿತ್ರಿ ಸಗಣಿ?
ಸರ್, ನಂದು ಡೈಲಿ ಬೆಳಿಗ್ಗೆ ಒಂದು ಆರು ಬುಟ್ಟಿ, ಒಟ್ಟು ಟೋಟಲ್ ಒಂದು ದಿವ್ಸಕ್ಕೆ ಒಂದು ಎಂಟು ಬುಟ್ಟಿ ಶಗಣನ ಹಾಕೈತ್ರಿ ಸರ್.
ಡೈಲಿ ಎಂಟು ಬುಟ್ಟಿ ಸಗಣ ಆಗ್ತೈತ್ರಿ?
ಹಾಂ ಸರ್, ಮಾಡಿ ನಾನು ಒಂದು ದೀಡ್ ವರ್ಷ ಆಯ್ತು ರೀ ದಂಧೆ.
ಸಗಣ ಮಾರ್ತೀರ, ನಿಮ್ಮ ಹೊಲಕ್ಕೆ ಯೂಸ್ ಮಾಡ್ಕೋತೀರಿ?
ಇಲ್ಲ ಸರ್, ನಮ್ದು ಒಂದು ಆರು ಎಕರೆ ಮಟ್ಟ ಹೊಲ ಐತ್ರಿ, ಅದಕ್ಕೆ ಎಲ್ಲ ಹಾಕ್ತೀವ್ರಿ ಸರ್.
ಒಟ್ಟು ಅದಕ್ಕೆ ಎಲ್ಲ ಹಾಕ್ತೀರಿ?
ಹಾಂ ಸರ್.
ಹ್ಞೂ ಹ್ಞೂ ಮತ್ತೆ ಯಾರು ಕೇಳಿದ್ರೆ ಕೊಡೋದಿಲ್ಲ?
ಹಾಂ ಸರ್, ನಮ್ಮ ಹೊಲಕ್ಕೆ ಆಮೇಲೆ ಉಳಿದ್ರೆ ಮಾರ್ತೇವೆ ಸರ್.
ನಿಮ್ಮ ಹೊಲಕ್ಕೆಲ್ಲ ಹಾಕಿ ಉಳ್ದಾದ್ಮೇಲೆ ಮಾರ್ತೀರಿ. ಇದು ಎಷ್ಟು ವರ್ಷದ ಮೇಲೆ ಹಾಕ್ಬೇಕ್ರಿ ಗೊಬ್ಬರ?
ಮಿನಿಮಮ್ ಒಂದು ಎರಡು ವರ್ಷ ಬಿಡ್ಬೇಕ್ರಿ.
ಎರಡು ವರ್ಷ ಬಿಡ್ಬೇಕು.
ಅದ್ರ ಗೊಬ್ಬರ ಕೊಳ್ತಿದ್ರ ಮೇಲೆ ಹಾಕೋದ್ರಿ ಸರ್.
ಕೊಳ್ತದ ಮೇಲೆ ಅದೆಲ್ಲ ಕೊಳಿಬೇಕನ್ರಿ ಇದೆಲ್ಲ?
ಹಾಂ ಸರ್. ಹಾಂ ಸರ್, ನಮ್ಗೆ
ಕೊಳ್ಯಾಕ ಎಷ್ಟು ಒಂದು ಎರಡು ವರ್ಷ ಬೇಕ್ರಿ, ಏನು ಒಂದು ವರ್ಷ ಬೇಕ್ರಿ?
ಇಲ್ಲ ಸರ್, ಅದು ಹೆಂಗಂತಂದ್ರ ಇದು ಎಲ್ಲ ಮಿಕ್ಸ್ ಆದ್ರೆ ಸರ್ ದೌಡ್ ಕೊಳಿತೈತ್ರಿ ಸರ್.
ಹ್ಞೂ ಹ್ಞೂ ಹ್ಞೂ
ಒಂದ ಅದ್ರ ಮೇಲೆ ಅದ್ರ ಮೇಲೆ ಒಕ್ಕೊಂತ ಇದ್ರ ದೌಡ್ ಕೊಳಂಗಿಲ್ಲ ಸರ್.
ಒಟ್ಟು ಮಾಡಿದ್ರೆ ಪ್ರಾಫಿಟ್ ಒಂದು ವರ್ಷ ನಾಲ್ಕು ವರ್ಷಕ್ಕೆ ಒಂದು ನಾಲ್ಕು ಲಕ್ಷ ರೂಪಾಯಿ ಉಳಿ ಉಳಿಸ್ಬೋದು ಬಿಡ್ರಿ ಇದ್ರಾಗ.
ಸರ, ಇದು ಹೆಂಗ್ ಐತ್ ಗೊತ್ತೇನ್ರಿ ಸರ್, ಒಂದ್ ನಾಲ್ಕು ಆಕಳ ಒಂದ್ ನಮ್ಗೆ ಇದು ಫಸ್ಟ್ ವರ್ಷ ಅಂತೂ ಲಾಭ ಕೊಡೋಂಗಿಲ್ಲ.
ಹಾಂ
ಯಾಕಂತಂದ್ರ ನಾವು ಮಾಡಿವಂದ್ಮೇಲೆ ಸರ ಯಾವ್ದಾದ್ರು ಒಂದ ವರ್ಷಕ್ಕೆ ನಮ್ಗೆ ಲಾಭ ಅಂತ ಸಿಗೋದಿಲ್ಲ, ನಷ್ಟ ಲಾಭ ಇರೋದ ಸರ.
ಹ್ಞೂ
ಒಂದ್ ಮೂರ್ ವರ್ಷ ಈ ದಂಧೆ ಮಾಡ್ಬೇಕ್ರಿ ಸರ್. ಮೂರ್ ವರ್ಷ ಈ ದಂಧೆ ಮಾಡಿದ್ಮೇಲೆ ತಿಳಿತೈತ್ ನೋಡ್ರಿ ಸರ್.
ಮೂರು ವರ್ಷ.
ಏನನ್ನ ಚಂದಂಗ ಒಂದ್ ಮನಿಗ್ ಒಂದ್ ನಾಲ್ಕು ಆಕಳ ಸರ್, ಐದೈದು ಲೀಟರ್ ಹಾಲು ಕೊಡೋರಿದ್ರು ಸರ ಒಂದ್ ಇಂಜಿನಿಯರಿಂಗ್ ಸೈಡ್ ಹೊಡಿತೀವ್ರಿ ಸರ್ ಆರಾಮ್.
ಹಾಂ ಹಾಂ ಒಂದು ಇಂಜಿನಿಯರಿಂಗ್ ಸೈಡ್ ಅಷ್ಟು.
ಹಾ, ಆರಾಮ್ ಹೊಡಿತೀವ್ರಿ ಸರ್.
ನಾ ಹಿಂದೊಂದು ಸತ ಒಬ್ರು ಕೇಳಿದೆ, ಆರು ಏನೋ ಎಂಬತ್ತು ಸಾವಿರ ರೂಪಾಯಿ ತಗೋತಾರಂತ.
ಹಾ ಸರ್, ಆಕಳುಗಳ ಮೇಲೆ ಡಿಪೆಂಡ್ ಸರ್. ಹಾಲ ಜಾಸ್ತಿ ಇದ್ರ ಇನ್ಕಮ್ ಸರ್. ನಂದ ನೋಡ್ರಿ ಸರ್, ಈಗ ತಿಂಗ್ಳಕ್ಕ ಬರ್ತೈತಿ ನಲ್ವತ್ತೆಂಟು ಸಾವಿರ ರೂಪಾಯಿ ಸರ್.
ನಲ್ವತ್ತೆಂಟು ಸಾವಿರ ರೂಪಾಯಿ ಬರ್ತೈತ್ರಿ.
ಹಾ, ಹಿಂಡಿದದು ಎಲ್ಲ ಮುರ್ಕೊಂಡು ಸರ್ ನನಗೆ ಬರ್ತೈತೆ ಒಂದು ಮೂವತ್ತು ಸಾವಿರ ರೂಪಾಯಿ ಸರ್.
ಹ್ಞೂ ಹ್ಞೂ ಹ್ಞೂ
ಹಾ, ಅಂಗಡಿದು ಒಂದು ಸಪ್ರೇಟ್ ಸರ್ ಅದು.
ಅದು ಅಂಗಡಿದು ಮತ್ತೆ ಬೇರೆ ಕಡೆ ಬೇರೆ ಕಡೆ ಜಮಾ ಮಾಡ್ತೀರೇನು?
ಹಾ ಸರ್, ಬೇರೆ ಕಡೆ ಜಮಾ ಸರ್.
ಹ್ಞೂ ಹ್ಞೂ
ಜಾಳ ಐತಿ ಫಸ್ಟ್ ರೌಂಡ್.
ಇದು ಮಷಿನ್ ಎಷ್ಟು ಕೊಡ್ತಂದಿರಿ ಇದು?
ಸರ್, ಇದು ನಾನು ಇಪ್ಪತ್ತೊಂಬತ್ತು ಸಾವಿರ ಕೊಟ್ಟು ತಂದಿದ್ದಾರೆ ಸರ್ ಇದು.
ಇಪ್ಪತ್ತೊಂಬತ್ತು ಸಾವಿರ ಕೊಡ್ತಂದಿದ್ರೇನು?
ಹಾ, ಸಿದ್ದೇಶ್ವರ ಹುಬ್ಳಿ ಉಣಕಲ್ದಾಗಿಂದ ರೀ.
ಉಣಕಲ್ ಶಿವ ಹುಬ್ಳಿ.
ಹಾ ಸರ್, ನಮಗಿಲ್ಲಿ ಕೆ ಎಮ್ ಎಫ್ಲಿಂದ ಯಾವುದೇ ಥರದ ಸೌಲಭ್ಯ ಅನ್ನೋದು ಇಲ್ಲ ಇಲ್ರಿ ಸರ್.
ಹಾಂ ಹಾಂ ಕೆ ಎಮ್ ಎಫ್ನಿಂದ ಯಾವ ಸಲ?
ಹಾ ಸರ್, ಸುಮ್ಮನೆ ಹಾಲು ಹಾಕೋದು. ಅವ್ರ ಅಪೋಸಿಟ್ ಯಾವ್ದಾರ ಒಂದು ಆಯ್ತಂದ್ರೆ ಸರ್ ಅಮೂಲ್ ಆಗ್ಬೇಕು ಸರ್.
ಹಾಂ ಹಾಂ ಹಾಂ
ಇಲ್ಲಿ ಮಹಾರಾಷ್ಟ್ರಕ್ಕೆ ಹೇಗೆ ಎರಡು ಇದಾವಲ್ಲ ಸರ್, ಹಂಗ ಗೋಕುಲ್ ಮತ್ತು ಅಮೂಲ್ ಇಲ್ಲಿ ಆಗ್ಬೇಕ್ರಿ ಸರ್.
ಹಾಂ ಹಾಂ ಹಾಂ
ಅಂದ್ರ ಬಾಯಿ.
ಐಸ್ ಕ್ರೀಮ್ ತಿಂತೇನ ನಾವು ಎಬ್ಸಿ.
ಏನು ನಾವು
ಐಸ್ ಕ್ರೀಮ್ ಅದು ತಿಂತೇನ ನಾವು.
ಹಾಂ
ನಾವು ಒಲ್ಲೆ.
ಹೋಗೋಣ ಅಂತ ಹೇಳಿ ಹಾಗೆ ಹಾಂ.
ಇವತ್ತು ಎಷ್ಟಾದ್ರಿ ಸರ್ ಹಾಲು?
ಸರ, ಇವತ್ತು ಇದೊಂದು ಸರ ಹದಿನೇಳು ಲೀಟ್ರ್ ಸರ. ಇದ್ರಾಗ ಒಂದು ಮೂರು ಲೀಟ್ರ್, ಒಂದು ಇಪ್ಪತ್ತು ಲೀಟ್ರ್ ಆಗೈತ್ರಿ.
ಹ್ಞೂ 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 ನೋಡ್ರಪ್ಪ, ಇವತ್ತಿನ ವಿಡಿಯೋ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾತ್ರ ಮಾಡೋದು ಮರಿಬೇಡ್ರಿ.
ಕಾಡೋ ತಾರೆಯ ಕಂಡ ಹಾಗೆ ಬೆಳದಿಂಗಳು.